ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮಾಲ್ಡೀವ್ಸ್ ರಕ್ಷಣಾ ಸಚಿವ ಮೊಹಮ್ಮದ್ ಘಸಾನ್ ಮೌಮೂನ್ ಅವರೊಂದಿಗೆ ದೆಹಲಿಯಲ್ಲಿಂದು ದ್ವಿಪಕ್ಷೀಯ ಮಾತುಕತೆ ನಡೆಸಿದರು. ಇದೇ ವೇಳೆ ಭಾರತ ಮಾಲ್ಡೀವ್ಸ್ ದ್ವಿಪಕ್ಷೀಯ ರಕ್ಷಣಾ ಸಹಕಾರದ ವಿವಿಧ ವಲಯಗಳ ಬಗ್ಗೆ ಪರಾಮರ್ಶೆ ನಡೆಸಿದರು. ತರಬೇತಿ, ಉಭಯ ದೇಶಗಳ ನಿಯಮಿತ ಸಮರಾಭ್ಯಾಸ ಮತ್ತು ರಕ್ಷಣಾ ಯೋಜನೆಗಳ ಕುರಿತು ಚರ್ಚೆ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ಉಭಯ ದೇಶಗಳ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಬಳಿಕ ಸಚಿವ ರಾಜನಾಥ್ ಸಿಂಗ್, ಭಾರತ ಮಾಲ್ಡೀವ್ಸ್ ಐತಿಹಾಸಿಕ ಪಾರಂಪರಿಕ ಸಂಬಂಧ ಹೊಂದಿವೆ. ನೆರೆ ರಾಷ್ಟ್ರ ಮೊದಲು ಎನ್ನುವ ನೀತಿಯನ್ನು ಭಾರತ ಅಳವಡಿಸಿಕೊಂಡಿದ್ದು, ಮಾಲ್ಡೀವ್ಸ್ಗೆ ವಿಶೇಷ ಸ್ಥಾನ ಹೊಂದಿದೆ. ಹಿಂದೂ ಮಹಾಸಾಗರ ವಲಯದಲ್ಲಿ ಸ್ಥಿರತೆ ಮತ್ತು ಪ್ರಗತಿ ತರುವುದು ಭಾರತದ ಆಶಯವಾಗಿದೆ. ಸುರಕ್ಷಿತ ವಲಯ ನಿರ್ವಹಣೆಯಲ್ಲಿ ಉಭಯ ದೇಶಗಳು ಪ್ರಮುಖ ಪಾತ್ರ ವಹಿಸುತ್ತಿವೆ ಎಂದು ಹೇಳಿದರು.
Our two countries share spiritual, historical, linguistic and ethnic ties with each other. The relations have always been close, cordial and multi-dimensional. Maldives occupies a special place under Neighborhood First policy of India, which aims to bring stability and prosperity in the Indian Ocean region. Also, both the nations are key players in maintaining safety and security of the Indian Ocean region, thus contributing to security and growth for all in the region or the Sagar vision.
And decisive support
Maldives ಸಚಿವ ಮೊಹಮ್ಮದ್ ಘಸಾನ್ ಮೌಮೂನ್ ರಕ್ಷಣಾ ಪಡೆಗಳಿಗೆ ಭಾರತ ನೀಡಿರುವ ಸಹಕಾರವಾಗಿ ತಿಳಿಸಿದರು.
Role, transforming the MNDF from a ceremonial force into a fully fledged military force is a testament to the strength of our partnership.
इस बीच राजनाथ सिंह के साथ उन्होंने नई दिल्ली में द्विपक्षीय बैठक की। इस अवसर पर।
ಮಾಲ್ಡೀವ್ಸ್ ರಕ್ಷಣಾ ಸಚಿವರು 3 ದಿನಗಳ ಭಾರತ ಪ್ರವಾಸ ಕೈಗೊಂಡಿದ್ದು, ಗೋವಾ ಹಾಗೂ ಮುಂಬೈಗೂ ಭೇಟಿ ನೀಡಲಿದ್ದಾರೆ.